ಅಜ್ಜಿ, ನಾನು ಕಪ್ಗಿದ್ದೀನಿ ಅನ್ಬಿಟ್ಟು ಯಾರು ಎಣ್ಣೆ ಕೊಡ್ತಾ ಇಲ್ಲ.
ಹಾಂ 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 ನಡೀರಿ, ನಾನು ಕೊಡಿಸ್ತೀನಿ.
ಎಲ್ಲಿ
ಮಾಡ್ಸಂದ್ರಲ್ಲಿ ಮಸ್ತಾಗವೇನು.
ಮಸ್ತಾಗವೆ.
ತಗವೇ ಹಂಗೋದ್ ಹೊಡಿತಾರೆ ಎಲ್ಲಾರುವೆ.
ಹ್ಞೂ, ಏ ಯಾಕೆ ಕೊಡ್ದವರು ಯಾಕೆ ಕೊಡ್ದಾರು? ಹೆಂಗೆ ಕೇಳಿದ್ರೆ ಹೊಡೆದ್ಬಿಡ್ತಾರೆ.
ಕೊಡ್ತಾರ ನನ್ಗೆ ಹೆಣ್ಣು ಕೊಡ್ತಾರ?
ಓ ಇಲ್ಲ, ಕೊಡ್ದೆ ಹಂಗೆ ಇದ್ದಾರೆ ಕುಂದಾರೆ.
ಹ್ಮ್ ಅಣ್ಣಾಗದೆ ಚೆನ್ನಾಗ್ ಅಣ್ಣ.
ನಾನು ನೋಡು ಯಾವ ತಮಾಷೆ ಮಾಡ್ತಾರೆ.
ವರದಕ್ಷಿಣೆ ಎಷ್ಟು ಕೊಡ್ತೀಯಾ ಅಜ್ಜಿ?
ಇಂಥ ಮಗ ಸಿಕ್ಬಿಟ್ರೆ ನನಗೆ ಸಗತ್ತದೆ.
ಅಯ್ಯೋ ಅಯ್ಯೋ ಅಯ್ಯೋ, ಹುಷಾರು.
ಇಂಥ ಮಗ ಸಿಕ್ಬಿಟ್ಟಿದೆ ನನ್ಗೆ. ಎಷ್ಟೊಂದು ಕಳ್ಸಿಬಿಟ್ರೆ ಕಣಪ್ಪ ಮನೆಯಿಂದ.
ಏನಿದು ಕೈ ಗಾಯ?
ಗಂಜಿ ಹೊಂಟೋಗು ಅಂತ ಗಂಜಿ ಊದದ್ದು ಸೊಸೆ, ಹೊಂಟೋಗ್ಲಿ ಅಂತ ಗಂಜಿ ಊದದ್ದು.
ಏನೇನ ಒಂಟೋಗ್ಲಿ ಅಂತ ಗಂಜಿ ಉಯ್ದ್ಬಿಟ್ರಾ?
ಹ್ಞೂ ಹ್ಞೂ ನಡಿ ಸೊಸೆ
ಯಾರು? ಯಾಕಂತೆ?
ಎತ್ತವೆ ಇಲ್ವೇ?
ನನಗ್ ಗೊತ್ತಿಲ್ಲ ಕಣ, ಇಂಥವೆಲ್ಲ ಗೊತ್ತಾಗಲ್ಲ, ಸೆನ್ಸಿಟಿವ್ ವಿಷಯಗಳಿವೆಲ್ಲ. ನಂಗೆ ಯಾರು ಸವಾಸ ಬೇಡ.
ಹಾಂ ಹಾಂ
ವರದಕ್ಷಿಣೆ ಎಷ್ಟು ಕೊಡ್ತೀಯಮ್ಮ?
ಸರಿ, ಯಾವ್ದಾರ ನಿಮ್ಮೂರಲ್ಲಿ ಎಣ್ಣಿದ್ದದ?
ವರದಕ್ಷಿಣೆ
ಕೂನೂರೆಲ್ಲ ಮಸ್ತಾಗವೆ, ಬೆಳಗ್ಗೆ ಅವೆ.
ಬೆಳ್ಳಗಿರ್ಬೇಕು. ಹ್ಮ್
ವರದಕ್ಷಿಣೆ ವರದಕ್ಷಿಣೆ
ನಡೀರಿ ಕೊಡಿಸ್ತೀನಿ.
ವರದಕ್ಷಿಣೆ ಎಷ್ಟು ಕೊಡಿಸ್ತೀರಾ?
ಬೇಕಾದ್ರೆ ವರದಕ್ಷಿಣೆ ಗಿರ್ಸಾಗ್ತಾನೆ ಕೇಳೋಂಗಿಲ್ಲ.
ಯಾಕೆ, ನಾನೇನ್ ಚೆನ್ನಾಗಿಲ್ವಾ?
ಯಾಕೆ ಚೆನ್ನಾಗಿದ್ದೀರಿ?
ಮತ್ತೆ ವರದಕ್ಷಿಣೆ ಯಾಕೆ ಕೊಡಂಗಿಲ್ಲ?
ಅದು ದೂರ ಅಲ್ಲ, ದೂರ ಅದು.
ಆ ದೂರನಾ?
ಹ್ಞೂ
ಪರವಾಗಿಲ್ಲ, ನೂರು ಕಿಲೋಮೀಟರ್ ಅಲ್ಲಿ.
ಅವ್ರಿಗೆ ಒಂದು ಒಂದು ಕೋಟಿ ಕೊಡ್ತಾರೆ, ಒಂದು ಕೋಟಿ.
ಒಂದು ಕೋಟಿ?
ಹ್ಞೂ ಕೂನೂರು ಒಂದು ಕೋಟಿ
ಅಪ್ಪರೇನ
ಹ್ಮ್.
ಕೊಟ್ಬಿಟ್ರೆ
ಹ್ಞೂ, ಕೊಟ್ಟವ್ರಲ್ಲ ಒಂದು ಕೋಟಿಯಾ?
ಅಲ್ಲ,
ಒಂದು ಕೋಟಿ.
ನಿನ್ಗೆ ಒಂದು ಕೋಟಿ ತಂದು ಎಷ್ಟು
ಅಯ್ಯೋ ಅಯ್ಯೋ. ಹ್ಞೂ
ಕೋತಿ ಕೊಟ್ಟವ್ರು ಒಂದ.
ಮನೆ ಕಟ್ಟಿಸಿಯೋ.
ಹಾ
ಅಯ್ಯೋ ನನ್ನಪ್ಪ ನಡಿ.
ಹ್ಮ್ ಹ್ಮ್
ಇಂಥ ಮಗ ಇದ್ದಿದ್ರೆ ನನಗೆ ಹೊಡ್ದಾರ ಹೊಟ್ಟೆ ಹೆಚ್ಚೆ ಕಳಿಸ್ತಾರೆ ಕಣ್ಮಗ. ಆದ್ದರಿಂದ
ಯಾರು ಹೇಳಿದ್ದು ವಾಚೆ ಆಚೆ ಕಳ್ಸಿದ್ದು?
ಅಯ್ಯೋ, ನಮ್ಮ
ಇಲ್ಲಿ ಬಂದ್ಮೇಲೆ ಹೆಂಗಿದ್ಯಾ ಅಜ್ಜಿ?
ನೀವು ಬಂದು ನೀವು ಬಂದಮೇಲೆ ನಾನು ಬಂದ್ಬಿಟ್ಟದ್ದು.
ಅಲ್ಲ, ಇಲ್ಲಿ ಬಂದ್ಮೇಲೆ ಹೆಂಗಿದ್ಯಾ ಅಂದೆ.
ಈಗ ಚೆನ್ನಾಗಿದ್ದೀನಿ, ಊಟ ಗೀಟ ಎಲ್ಲ ಅಂತ.
ಊಟ ಮತ್ತೆ ಅಲ್ಲಿ ಯಾರೋ ಬಂದಾಗ ಊಟನೇ ಮಾಡಿಲ್ಲ ಅಂದಂತೆ.
ಯಾ ಯಾವ ಅಂದನು ನಾನು ನಿಮ್ಮ ಊರು ಈ ಊರೇ ಗೊತ್ತಿಲ್ಲ, ಇಲ್ಲಿ ಬಂದಮೇಲೆ ಗೊತ್ತಾದ್ರು.
ಹಾ
ನೀವು ಬರ್ತಾ ಇದ್ದಿಲ್ಲ ಆವಾಗ ನಾವು ಗೊತ್ತಾದದ್ದು ಗೊತ್ತೇ.
ಹೌದಾ? ಊಟ ಎಲ್ಲ ಚೆನ್ನಾಗ್ ಮಾಡ್ತಾ ಇದೀಯಾ?
ಹ್ಞೂ, ಏನು ಒತ್ತಾರೆ ನಾಷ್ಟ ಮಧ್ಯಾಹ್ನದಲ್ಲಿ ಹೋಗ್ಬಿಟ್ಟು ಸಾಕು.
ಊಟ ಸಾಕಾ ಇಷ್ಟೇ?
ಹ್ಞೂ ಸಾಕಣ, ಇಪ್ಪತ್ತು ಇಟ್ಕೊಂತೀನಿ ಇಷ್ಟ ನಾನು.
ಹ್ಮ್ ಟೈಮ್ ಟೈಮ್ ಕೊಡ್ತಾರಾ?
ಇಲ್ಲಿ ಕೊಡ್ತಾರೆ.
ಯಾರು ಆಶ್ರಮ ನಡೆಸ್ತಾ ಇರೋದು?
ಯಾರು ಈ ಕಾರು ಅಡುಗೆ ಮಾಡೋರು ಬ ಇರ್ತಾರೆ.
ಎಲ್ಲ ಆಶ್ರಮ ನಡೆಸ್ತಾ ಇರೋದು ಯಾರು?
ನೀವು ತಾನೇ?
ಏ ನಾನಲ್ಲಪ್ಪ.
ಓ ಹಾಂ ನಡು ತಂದೆನೇ.
ಯಾರು? ಏ ಇಲ್ಲ ವ್ಯಯ ಯಾರೋ ಗೊತ್ತಿಲ್ಲ.
ಅಯ್ಯೋ ತಂದೆ ತಂದೆನೇ. ಅಯ್ಯೋ ಏನಪ್ಪ ತಂದೆ ಅಂದೆ.
ಹ್ಮ್
ಆಯ್ತರ ಇಲ್ಲೇ ಸಾಕು ಮಗ.
ದೃಷ್ಟಿ ತೆಗಿ, ದೃಷ್ಟಿ ತೆಗಿ.
ಆ ಹ್ಞೂ
ಹ್ಮ್ ಹ್ಮ್ ಹ್ಮ್
ಹಾ,
ನೋಡ್ದ?
ಹ್ಮ್ ಹ್ಮ್
ತುಂಬಾ ದೃಷ್ಟಿ ಆಗ್ಬಿಟ್ಟಿದೆ ಅಲ್ವಾ?
ಹ್ಞೂ, ದಿಷ್ಟಿಯಾಗಿ ಹೋಗ್ಬಿಟ್ಟಿತ್ತು.
ಹೆಣ್ಣು ಹುಡ್ಕೋ.
ಹೆಣ್ಣಂದ್ರೆ ಮಸ್ತಾಗಿ ಸಿಗ್ತವೆ, ವರದಕ್ಷಿಣೆ ಕೊಡೋಳು.
ಹ್ಮ್.
ಬೇಡ, ವರದಕ್ಷಿಣೆ ಬೇಡ, ಬೆಳ್ಳಗಿರ್ಬೇಕು.
ಅಯ್ಯೋ,
ಬೆಳಗಾವಿ ಬಂದರೆ ಕೂನೂರಲ್ಲಿ ತೋರಿಸ್ತೀನಿ.
ಯಾವೂರು?
ಕೂನೂರು ಹುಲ್ಬಳೆ ತಾವು ಯಾವ ಕೂನೂರು
ಎಲ್ಲ ಐತದ ಕೂನೂರು. ಆ ಊರಲ್ಲೆಲ್ಲ ಸೇರ್ಕೊ ಹೊಡಿತಾರೆ ನನ್ಗೆ. ಇನ್ನೊಂದ್ಸತಿ ಹೆಣ್ ಕೇಳಕ್ ಹೋದ್ರೆ.
ಹೋಗಿದ್ರ? ಓ, ಯಾ ಎಂತೆಂತ ಎಂದಾಗವೆ ಅಂತೆ ಮನೆಗೆ ಹೆಣ್ಣುಗಳು ಎಲ್ಲ ಚೆನ್ನಾಗವೆ.
ಹ್ಮ್
ಬನ್ನಿ, ನಾನೇ ನಿಂತ್ಕೊತೀನಿ.
ಹಾ ಹೌದಾ?
ಹಾಂ ಹಾಂ ಓ, ತೋರಿಸ್ತೀನಿ ಬೇಕಾದ್ರೆ ಊರಿಗೂ ಹೋಗುವ.
ಅಲ್ಲ, ನನ್ ನೋಡಿ ಯಾರು ಹೆಣ್ ಕೊಡಲ್ವಲ್ಲ, ಕಪ್ಪಗಿದ್ದೀನಿ ಅಂತ.
ಅಯ್ಯೋ, ಹೆಣ್ಣು ಕೊಡಲ್ದು ಇಂಥ ಮಗಿಗೆ ಹೆಣ್ಣು ಕೊಡಲ್ದು ಅಂದರೆ ಅವಳು ಉದ್ಧಾರ ಆದ್ದಾರೆ. ಈ ಮಗಿಗೆ ಹೆಣ್ಣು ಕೊಡ್ದೆ
ಅಯ್ಯೋ,
ಹೇಳೋಣ
ಮದ್ವೆ ನೀನೇ ಮಾಡಿಸ್ತೀಯಾ?
ಅಲ್ಲ. ಏ
ಮದ್ವೆ ಮದ್ವೆ ನೀನೇ ಮಾಡಿಸು.
ಸುಮ್ನೆ ಅಲ್ಲಿ ಇಲ್ಲಿ ಯಾಕೆ ಹೆಣ್ಣು ನೋಡ್ಲಿ, ನಾನ್ ನಿನ್ನೆ ಮದುವೆ ಆಗ್ಬಿಡ್ತೀನಿ ಬಿಡು, ನಿನ್ನೆ ಮದುವೆ ಆಗ್ಬಿಡ್ತೀನಿ.
ಎಲ್ಲಿ? ಅಯ್ಯೋನೇ ಕಣವ್ವ, ಅಯ್ಯೋ ನೋಡೋಣ ನೋಡ್ದ ಅಯ್ಯೋ
ಹಿಂದೆ ನೋಡಿ ಎಲ್ಲ ಕೇಳ್ತಾರೆ.
ಹೆಂಗ್ ಬರ್ತದೆ ಅಂತ ನಮ್ಮೂರಿಗೆ ಮಾಡ್ತಂದ್ರೆ ಬರ್ತದೆ.
ಹ್ಮ್ ಹೆಂಗ್ ಹೆಂಗ್ ಬರ್ತಾರೆ?
ಹೆಂಗ್ ಚೆನ್ನಾಗಿ ಬರ್ತದೆ.
ಅದೇ ಹೆಂಗೆ
ಹೆಂಗೆ ಅಂದರೆ ಅಯ್ಯಪ್ಪ,
ನಡ್ಕೊಂಡ್ ಬರ್ತಾರೆ.
ಹೆಂಗ್ ಹೇಳು, ಹೆಂಗ್ ಹೇಳು.
ಇದು ಬಟ್ಟೆ ಗಿಟ್ಟೆ ಹಾಕೊಂಡು ಗಂಡು ಬಂದಂಗೆ ಬರ್ತದೆ.
ಹ್ಮ್
ಅಮ್ಮ ಬಟ್ಟೆ ಇಲ್ದಂಗ್ ಬಂದ.
ಅಣ್ಣ ಏನ್ ಮಾತಾಡ್ತದೆ, ಚೆನ್ನಾಗಿ ಬರ್ತಾರೆ.
ಹ್ಮ್ ಚೆನ್ನಾಗಿ ಅಂದ್ರೆ ಹೆಂಗೆ?
ಹೆಂಗೆ ಅಂದರೆ ಈ ಮೀಸೆ ಎಲ್ಲ ಬೋಳ್ಸ್ಬಿಡೋದು, ಚೆನ್ನಾಗೆ ಬರೋದು.
ಹ್ಮ್ ಹಾ
ಸರಿಯನಾ?
ಪ್ಯಾಂಟು ಶರ್ಟ್ ಹಾಕೊಂಡು, ಬಟ್ಟೆ ಪ್ಯಾಂಟು ಶರ್ಟ್ ಹಾಕೊಂಡ ಹಿಂಗೆ
ಆ ಹ್ಞೂ ಹ್ಞೂ, ಹಂಗೆ ಹಂಗೆ ಬರ್ತಾರೆ.
ಹಂಗೆ ಬರಕ್ಕೆ.
ಸಾಕು,
ಆಯ್ತು, ಇರು ಹೋಗಣ ಇಬ್ರು ಊರಿಗೆ.
ಆಯ್ತು. ಒಂದಡೇರಿ ಹೋಗುವ, ಆಚೆ ಆಗಿ ಹೋಗೋದೆ ಮೊಮ್ಮಕ್ಕಳ ಮೇಲೆ ಬ ಬಸ್ಸ ಸಿಕ್ಕಲ್ಲ. ಒಂದು ತಿಂಗಳಾಯ್ತು ಬಂದು.
ಏ ಮನ್ ಕೇಳಿಲ್ಲಿ ಮನೆ ಒಂದ್ ನಿಮಿಷ ಕೇಳಿಸ್ಕೊ ಅಜ್ಜಿ.
ಹಾಂ, ಏನು ಬೇಡಿ ಕೇಳಿ. ಹಾಂ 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 ಹಾಂ
ಮನುಷ್ಯ ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ ಏನ್ ತಿನ್ಬೇಕು?
ಹಾಂ ಏನು ತಿನ್ಬೇಕಂದ್ರೆ ರಾಗಿ ಹಿಟ್ಟು, ರೊಟ್ಟಿ, ದೋಸೆ ಇವು ತಿನ್ಕೊ ಬಂದ್ರಿ ಗಟ್ಟಿ ಆಯ್ತೇವೆ.
ಹಾ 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 ಹೆಂಗ್ ಗಟ್ಟಿ? ದೋಸೆ ಎಲ್ಲ ತಿಂದು ಯಾರು ಹೇಳಿದ್ ಗಟ್ಟಿ ಆಯ್ತಾರೆ ಅಂತ?
ಯಾರು ಯಾರು ಹೊಂಟಾಗಿದ್ದಾರು?
ಯಾರು ಹೊಂಟೋಗಿದ್ದಾರೆ?
ಹ ಚೆನ್ನಾಗವ್ರ?
ಎಲ್ಲ ಚೆನ್ನಾಗವ್ರೆ.
ನೀನ್ ರಾಗಿ ರೊಟ್ಟಿ?
ನಾನು ರಾಗಿ ರೊಟ್ಟಿ ಒಂದೊಂದು ಮುದ್ದೆ ಇಟ್ಟು ಕೆಲ್ಸಕ್ಕೆ ಹೋಗು ನೀವು ಮನ್ಸೂರಕ್ಕೆ, ಹಾಂ ಉಣ್ಕೊಂಡು ಕಟ್ಕೊಂಡೋಗು, ಕಾಡು ದುಡಿ ಉಪ್ಪು.
ಹಾ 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 ಈಗ ನಾವು ತಿನ್ನಲ್ವಲ್ಲ ರಾಗಿ ಹಿಟ್ನ?
ಹ್ಞೂ ಇಟ್ಟು ಇವಾಗ ತಿನ್ನಲೆ.
ಯಾ ಅದೇ ಅವ್ರ ಹೆಂಗಿರ್ತಾರ ಮತ್ತೆ ಚೆನ್ನಾಗಿ?
ಅವ್ರು ಚೆನ್ನಾಗವ್ರೆ.
ಹಾ
ನಾನು ಈ ಈ ಪಟಿ ಇಟ್ಟು ಇಷ್ಟ ಅನ್ನ ಹಾಂ
ಹೌದಾ? ಹ್ಮ್
ಮಾಡ್ಕೊಡ್ತೆ ಮಾಡ್ಕೊಡು.
ಹಾಕ್ಕೊಡುತ್ತೆ.
ಮಾಡ್ಕೊಡ್ತೀಯ ಅಜ್ಜಿ ನನಗೆ?
ಹಾಂ ಮನೆ ಇಲ್ವಲ್ಲ ಮಾಡ್ಕೊಡೋಕೆ.
ಮಾಡ್ ಮನೆ ಇಲ್ದಿದ್ರೆ ಇಲ್ಲಿ ನೋಡಿ ಎಷ್ಟು ದೊಡ್ಡ ಮನೆ ಐತೆ.
ದೊಡ್ಡ ಮನೆ, ನಿಮ್ಮ ಮನೆ ಕಟ್ಕೊಂಡು ಹೋದ್ರೆ ಹೊಡಿತಾರೆ ಕಟ್ಟನ್ ಕೊರಕೆಯಲ್ಲಿ.
ಅಯ್ಯೋ ದೇವ್ರೆ,
ಇಲ್ಲ ಮಗ, ಯಾಕೆ ಬಂದೆ ಅಂದ್ರೆ ನಾನೇನಂತ ಹೇಳೋಣ, ನನ್ನ
ಹೇಳು ಅವ್ರು ಕಳ್ಸ್ಕೊಟ್ರು ಅಂತ.
ಮಗನ್ ಮಗನ್ ಮನೆಗೆ ಬಂದಿದ್ದೀನಿ ಹೇಳು.
ಮಗ ಮಗನ ಮನೆ ಯಾವ ಮಗ ಇದ್ದಾನೋ ಎಂಡ್ರಲ್ಲಿದ್ದಾನೋ ಅಂತ ಕೇಳಿದ್ರೆ ನಾನೇ
ಹ್ಮ್.
ಎಂಡ್ರು ಹುಡುಗಿ ನೋಡ್ತಾ ಇದೀನಿ ಅಂತ ಹೇಳು.
ಹಂಗಂದ್ರೆ ಬಿಟ್ಟಾರೆ.
ಅಯ್ಯೋ ಒಳ್ಳೆ,
ನೋಡಮ್ಮ, ನೋಡು ಮಗ ಏನು ಮಾಡ್ತಾರೆ.
ನಾನು ಒಳ್ಳೆ ಹುಡ್ಗನಾ?
ಇಲ್ವೇ ಕೆಟ್ಟೋರು ಯಾರು ಕೆಟ್ಟೋರು ಅಂತ ಕರ್ಕೊಬಂದ್ರೆ ನಮ್ಮ ಮುಂಚೆರೆ.
ನಾನು ಒಳ್ಳೆಯವನಂತ ಹೆಂಗೆ ಹೇಳ್ತೀಯಾ?
ನಾನು ಹೇಳ್ತೀನಿ ಹೆಂಗೆ ಮಕ್ಕಳಲ್ಲೇ ಹಿಡ್ಕೋಬೋದು.
ಅದೇ ಹೆಂಗೆ ಅಂತ. ಹೆಂಗೆ?
ಹೆಂಗೆ ಅಂದರೆ ಒಬ್ಬರು ಯಾರು ಕಂಡ್ರೆ ಹೋಗಲು ಬಡಿ ಮನೆ ಯಾವಾಗೆಲ್ಲ ಬಡ್ಡಿ ಇಷ್ಟೊತ್ತ ಅನ್ನೋದನ.
ಹಾ ಹ್ಮ್
ಆದರೆ ಮಕ್ಕಳಲ್ಲಿ ಒಳ್ಳೆಯವರು ಕಾಣಿಸ್ತಾರೆ, ಕೆಟ್ಟವರು ಕಾಣಿಸ್ತಾರೆ.
ನನ್ನ ಮುಖದಲ್ಲಿ ಯಾರು ಕಾಣಿಸ್ತವ್ರೆ?
ಒಳ್ಳೆಯವರು ಅಂತ ಕಾಣಿ ನಾನು ಯಾವತ್ತೋ ತಿಳ್ಕೊಂಡೆ.
ಹೆಂಗ್?
ನೋಡ್ರಿ, ನಾ ಯಾಕೋ ಬರ್ತಾ ಇಲ್ಲ ಗಾಡಿ ಗಾಡಿ ಹಾಕೊಂಡು
ಆ ಗಾಡಿ ಹಾಕೊಂಡು
ಕೂಡಿ ಕೂಡಲೇ ಗಾಡಿ ಬರ್ತಾ ಇರ್ಲಿಲ್ವೇ ಅಣ್ಣ, ನಮಗೆ ಗೊತ್ತಾಗ್ಲಾರ್ದೆ ಅಲ್ಲೇ ಹುಟ್ಟಿ ಬೆಳೆದವರು ಮಾರ್ಸಂದ್ರದಲ್ಲಿ.
ಹಾ ಹ್ಮ್ ಹಾ ಈಗ ನನ್ನ ಮಕ್ಕದಲ್ಲಿ ಯಾರು ಕಾಣ್ತವ್ರೆ ಹೇಳು.
ಹಾಂ ಗೊತ್ತಾಗಲ್ದೆ ಯಾರು ಕಂಡವರು? ನಿಮ್ಮ ಅವ್ವ ಕಾಣ್ತದೆ, ನಿಮ್ಮಪ್ಪ ಕಾಣ್ತದೆ, ನಿಮ್ಮ ಹೆಂಗಸರು ಇದ್ರೆ ನಿಮ್ಮ ಹೆಂಗಸರು.
ಹಾ ಹಾ ಹೆಂಗ್ಸ್ರು ಇಲ್ವಲ್ಲ?
ಯಾಕೆ
ಏ ಮದ್ವೆನೇ ಆಗಿಲ್ಲ ಕಣಮ್ಮ, ಹೆಂಗ್ಸ್ರಲ್ಲಿಂದ ಬಂದರು.
ಆ ಶಿವ ಭಗವಂತ ಲೋ ನೀನ್ ಕಾಣ್ಲಿಲ್ವೇ ಮದುವೆ ಆಗ್ಲಿಲ್ಲ ನನ್ನ ಮಗ ಅಂತ? ಓ ಕಂಡಿದ್ಯಾ.
ನಾನೇನು ಈಗ ಹೆಣ್ಣು ಹುಡ್ಕನ ಅಂತ ಓಡಾಡ್ತಾ ಇದ್ರೆ ನೀನೇನು ಇಲ್ದಿದ್ದೆ ಮಾತಾಡ್ತೀಯಪ್ಪ.
ಇವಾಗ
ಹ್ಞೂ
ಇದ್ದಿದ್ದು ಎರಡು ಇದ್ದಾವೇನು ನಮ್ಮ ಮಕ್ಕಳು.
ಏನು ಏನ್ ಹೇಳಿದ್ದವು ಎಲ್ಲ ಮಕ್ಕಳು ಇಲ್ದಿದ್ದೆಲ್ಲ ಅಪಪ್ರಚಾರ ಮಾಡ್ತಾ ಇದ್ರೆ.
ಅಯ್ಯೋ ಚೆನ್ನಾಗಿ ಮಾತಾಡ್ತಾರೆ.